Ladies and gentleman, ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ. ನವೆಂಬರ್ ಕ್ರಾಂತಿ ಹಾಗೂ ಬಿಹಾರ ಚುನಾವಣೆಗೆ ಅಸ್ತ್ರಗಳನ್ನು ಪ್ರಯೋಗಿಸೋದಕ್ಕೆ ದೆಹಲಿ ಯಾತ್ರೆ ಕೈಗೊಂಡಿದ್ದ ಡಿಸಿಎಂ DK Shivakumar ಬರಿಗೈಯಲ್ಲೇ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇಷ್ಟಕ್ಕೂ ಡಿಕೆ ಡೆಲ್ಲಿಯಲ್ಲಿ ಆಗಿದ್ದೇನು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನ ಕಾವೇರಿದೆ. ಈ ಹಿನ್ನೆಲೆಯಲ್ಲೇ ಡಿಸಿಎಂ DK Shivakumar ಅವರು ದೆಹಲಿ ಯಾತ್ರೆ ಕೈಗೊಂಡಿದ್ರು. ಅವರು ದೆಹಲಿಗೆ ಹೋಗಿದ್ದು ನೂರಾರು ಭರವಸೆಗಳೊಂದಿಗೆ. ಅದರಲ್ಲೂ ಈ ಬಾರಿ ಸಿಎಂ ಕುರ್ಚಿಯನ್ನ ಗಿಟ್ಟಿಸ್ಕೊಳ್ಬೇಕು, ಗಿಟ್ಟಿಸ್ಕೊಳ್ತೇನೆ ಅನ್ನುವಂತಹ ವಿಶ್ವಾಸದಲ್ಲಿದ್ದರು. ಆದರೆ DK Shivakumar ಅವರ ಈ ಒಂದು ಭರವಸೆಯೂ ಕೂಡ ಈಡೇರಲಿಲ್ಲ. ಈ ಒಂದು ಬೇಡಿಕೆಯನ್ನು ಕೂಡ ಈಡೇರಿಸಿಕೊಳ್ಳಲಾಗದೆ DK Shivakumar ಬೆಂಗಳೂರಿಗೆ ಬರಿಗೈಯಲ್ಲೇ ವಾಪಸ್ಸಾಗಿದ್ದಾರೆ. DK Shivakumar ಅವರನ್ನ ಕಾಂಗ್ರೆಸ್ ಪಾಲಿನ ಟ್ರಬಲ್ ಶೂಟರ್ ಅಂತಾನೆ ಕೂಡ ಕರೆಯಲಾಗುತ್ತೆ. ಕಾಂಗ್ರೆಸ್ ಪಾಲಿನ ಇಂತಹ ಆಪದ್ ಬಾಂಧವನನ್ನೇ ಕಾಂಗ್ರೆಸ್ ಹೈಕಮಾಂಡ್ ದೆಹಲಿಗೆ ಹೋದಾಗ ಸರಿಯಾಗಿ ನಡೆಸಿಕೊಳ್ಳಲಿಲ್ವಾ ಅನ್ನುವಂತಹ ಅನುಮಾನಗಳು ಕೂಡ ಹುಟ್ಟುಕೊಂಡಿದ್ದಾವೆ. ಬಿಹಾರ ವಿಧಾನಸಭೆ ಚುನಾವಣೆಗೆ ತನು ಮನ ಧನ ಸಹಾಯದೊಂದಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತಷ್ಟು ಹತ್ತಿರವಾಗೋದಕ್ಕೆ DK Shivakumar ಮುಂದಾಗಿದ್ರು. ಆದರೆ DK Shivakumar ವ್ಯಕ್ತಿಯಲ್ಲ, ಶಕ್ತಿ. ಅವರಿಗೆ ಅವರೇ ಸರಿಸಾಟಿ, ಛಲಧಂಕಮಲ್ಲ. ಏನು ಅಂದ್ಕೊಳ್ತಾರೋ ಅದನ್ನು ಸಾಧಿಸಿಯೇ ಸಾಧಿಸುವಂತಹ ಸಮರ್ಥ ನಾಯಕ. ಇಂತಹ ನಾಯಕ 3 ದಿನ ಹೈಕಮಾಂಡ್ ಮನೆ ಬಾಗಿಲು ಕಾದು ಹೊಸ್ತಿಲಿನಿಂದ ಒಳಗೆ ಹೋಗಲಾರದೆ ವಾಪಸ್ಸಾಗಿದ್ದಾರೆ. ಅದು ಅವರಿಗೆ ಭಾರಿ ಹಿನ್ನಡೆನೇ ಆಗಿದೆ. ಆಡಳಿತ ಪಕ್ಷದಲ್ಲಿದ್ದಾಗಿರಲಿ, ಪ್ರತಿಪಕ್ಷದಲ್ಲಿದ್ದಾಗಲಿ ಅಷ್ಟೇ ಡೇರಾಗಿ ಬಿಜೆಪಿನ ಸಮರ್ಥವಾಗಿ ಎದುರಿಸಿದವರು DK Shivakumar. ಹಿಂದೊಮ್ಮೆ ರಾಜ್ಯಸಭೆ ಚುನಾವಣೆ ವೇಳೆ ಗುಜರಾತಿನ ಶಾಸಕರನ್ನ ಬೆಂಗಳೂರಿಗೆ ಕರೆತಂದು ಅಷ್ಟೇ ಸುರಕ್ಷಿತವಾಗಿ ದೆಹಲಿಗೆ ಕರೆದೊಯ್ದು ಗಾಂಧಿ ಕುಟುಂಬದ ಆಪ್ತ ಗುಜರಾತಿನ ಅಹಮದ್ ಪಟೇಲ್ರವರನ್ನ ಗೆಲ್ಲಿಸಿದ್ರು. ಆಗ ಬಿಜೆಪಿಯಿಂದ ಡಿಸಿಎಂ ಮಾಡುವ ಆಫರ್ ಬಂದಿತ್ತು.
ಬಿಜೆಪಿ ಆಹ್ವಾನವನ್ನ ಸಾರಾಸಗಟಾಗಿ ತಿರಸ್ಕರಿಸ್ತಾರೆ. ಈ ಮೂಲಕ ಅವರು ಕಾಂಗ್ರೆಸ್ ನಿಷ್ಠರಾಗಿದ್ರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು DK Shivakumar ಅವರನ್ನ ಭೇಟಿಯಾಗಲಿಲ್ಲ, ಅವರನ್ನ ಹಾಗೆ ವಾಪಸ್ ಕಳುಹಿಸಿಬಿಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ ಯಾಕೆ DK Shivakumar ಅವರ ಭೇಟಿಗೆ ಒಲವನ್ನ ತೋರಲಿಲ್ಲ? ಬಿಹಾರ ಚುನಾವಣಾ ಫಲಿತಾಂಶಕ್ಕೆ ಕಾಯ್ತಾ ಇದೆಯಾ? ಚರ್ಚೆ ಮಾಡೋದಕ್ಕೆ ಇದು ಸೂಕ್ತ ಸಮಯ ಅಲ್ಲ ಅನ್ನುವಂತಹ ನಿರ್ಧಾರಕ್ಕೆ ಹೈಕಮಾಂಡ್ ಬಂದುಬಿಟ್ಟಿದೆಯಾ? ಅಥವಾ ನಿಮ್ಮ ಅಗತ್ಯಕ್ಕಾಗಿ ನಾವು ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಮಾಡಲ್ಲ ಅಂತ ಹೇಳ್ಬಿಟ್ರಾ? ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಇತ್ತ ಸಿಎಂ ಸಿದ್ದರಾಮಯ್ಯ ರೈತರ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಮುಂದಾಗಿದ್ದಾರೆ. ಈ ಮೂಲಕ ಹೈಕಮಾಂಡ್ಗೆ ಹತ್ತಿರವಾಗೋದಕ್ಕೆ ಸಿಎಂ ಅಂಡ್ ಟೀಮ್ಗೆ ಹೆಚ್ಚು ಅಸ್ತ್ರಗಳು ಸಿಕ್ಕಂತಾಗಿದೆ. ಹಾಗಾಗಿ ತಾವು ದೆಹಲಿಯಲ್ಲೇ ಇದು ಬಿಟ್ರೆ ಅಥವಾ ಬಿಹಾರಕ್ಕೆ ಹೋದ್ರೆ ಇದೇ ವೇಳೆ ರಾಜ್ಯದಲ್ಲಿಲ್ಲ ಎಂಬ ಅಪಖ್ಯಾತಿಗೆ ಗುರಿಯಾಗಬೇಕಾಗುತ್ತೆ. ಸಿಎಂ ಅಂಡ್ ಟೀಮ್ ರೈತರ ಪರ ನಿಲುವು ಹೊಂದಿದೆ ಎಂಬ ಮಾಹಿತಿ ಹೈಕಮಾಂಡ್ ಅಂಗಳಕ್ಕೆ ತಲುಪಲಿದೆ. ಹಾಗಾಗಿ ರಾಜ್ಯದಲ್ಲಿ ಇದ್ದೀನಿ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ DK Shivakumar ಬೆಂಗಳೂರಿನಲ್ಲಿರೋದಕ್ಕೆ ನಿರ್ಧಾರ ಮಾಡಿಬಿಟ್ರಾ? ಅಥವಾ ಎಂದಿನಂತೆ ತಮ್ಮ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರಾ? ಅಥವಾ ಬಿಹಾರ ಚುನಾವಣೆ ಫಲಿತಾಂಶದ ಬಳಿಕ DK Shivakumar CM ಆಗ್ತಾರಾ? ಇದಕ್ಕೆಲ್ಲ ಶೀಘ್ರವೇ ಸ್ಪಷ್ಟ ಉತ್ತರ ಸಿಗಲಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.